ಟಿ.ಗೊಲ್ಲಹಳ್ಳಿ ಗ್ರಾಮದ ಸಾರ್ವಜನಿಕ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಕೆಇಬಿ ಅಧಿಕಾರಿಗಳು ಅಡ್ಡಿಪಡಿಸಿದ ಹಿನ್ನೆಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಂಜುನಾಥ್ ಮತ್ತು ಪಿಡಿಒ ಶ್ರೀನಿವಾಸ್ ಮೂರ್ತಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. 10 ವರ್ಷಗಳ ಸ್ಮಶಾನ ಸಮಸ್ಯೆಗೆ 8 ತಿಂಗಳ ಹಿಂದೆ ಶಾಸಕ ರೂಪಕಲಾ ಮತ್ತು ತಹಶೀಲ್ದಾರ್ ನೇತೃತ್ವದಲ್ಲಿ ಸರ್ವೆ ನಡೆಸಿ ಟಿ.ಗೊಲ್ಲಹಳ್ಳಿ ಗ್ರಾಮಕ್ಕೆ ತಿಮ್ಮಸಂದ್ರ ಗ್ರಾಮ ವ್ಯಾಪ್ತಿಯ ಸರ್ವೆ ನಂಬರ್ 134ರಲ್ಲಿ 2 ಎಕರೆ ಜಾಗವನ್ನು ಗುರುತಿಸಿಕೊಟ್ಟಿದ್ರು. ಆದರೆ ಈಗ ಆ ಜಾಗದಲ್ಲಿ ಟಿ.ಗೊಲ್ಲಹಳ್ಳಿ ಗ್ರಾಮದ ಓರ್ವ ಮೃತ ವ್ಯಕ್ತಿಯ ಅಂತ್ಯ ಸಂಸ್ಕಾರ ಮಾಡಲು ಕೆಇಬಿ ಅಧಿಕಾರಿಗಳು ತಡೆ ಹಿಡಿದಿದ್ದಾರೆ. ವಿಷಯ ತಿಳಿದ ಕೂಡಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಮತ್ತು ಪಿಡಿಒ ಶ್ರೀನಿವಾಸ ಮೂರ್ತಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಭೇಟಿ ನೀಡಿ ಈಗಾಗಲೇ ಕಂದಾಯ ಅಧಿಕಾರಿಗಳು ಸರ್ವೆ ಮಾಡಿ ಈ ಜಾಗವನ್ನು ಪಂಚಾಯಿತಿಗೆ ಹಸ್ತಾಂತರಿಸಲಾಗಿದೆ ಅಂತ ಕೆಇಬಿ ಅಧಿಕಾರಿಗಳಿಗೆ ಮನದಟ್ಟು ಮಾಡಿದ ನಂತರ ಅಧಿಕಾರಿಗಳು ಆ ಜಾಗದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಒಪ್ಪಿದ್ದಾರೆ. ಈ ವೇಳೆ ಮಾತನಾಡಿದ ಅಧ್ಯಕ್ಷ ಮಂಜುನಾಥ್, ಶೀಘ್ರವೇ ಸ್ಮಶಾನಕ್ಕೆ ಬೇಲಿ ನಿರ್ಮಿಸಿ ಹದ್ದುಬಸ್ತು ಮಾಡಲಾಗುವುದು. ಇದು ಸಾರ್ವಜನಿಕ ಸ್ಮಶಾನವಾಗಿದ್ದು ಗ್ರಾಮದಲ್ಲಿ ಯಾರಾದರೂ ಮರಣ ಹೊಂದಿದ್ರೆ ಈ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಮುಕ್ತ ಅವಕಾಶ ಕಲ್ಪಿಸುವುದಾಗಿ ತಿಳಿಸಿದರು.
ನಿಮಗೆ ಗೊತ್ತು ಅದು ತಪ್ಪು, ಬಟ್ ನಮ್ಗೀಗ ಡಿಪಾರ್ಟ್ಮೆಂಟು ಅಂತ ನಾವು ಇದೀವಲ್ಲ ಸರ್, ಅದಕ್ಕೆ ನಾನು ಸರ್ ನಾವು ಗೌರವ ಕೊಡ್ತೀವಿ, ಇಲ್ಲ ಅಂತಿಲ್ಲ, ಎಲ್ರಿಗೂ ಗೌರವ ಇದೆ.
ಇಲ್ಲ ಇಲ್ಲ ಮೇಡಮ್, ನೀವು ಹೇಳ್ತಾ ಇರೋದು ನಿಜನೇ.
ನನ್ನ ಮಾತಲ್ಲೂ ಒಂದು ಅರ್ಥ ಇದೆ ಅಲ್ವಾ?
ನಿಮಗೆ ಫೈನ್ ಆಫೀಸರ್ ಇದೆ ಅಂತ ಹೇಳ್ತಾ ಇದ್ದೀರಾ.
ನಾವು ಡಿಪಾರ್ಟ್ಮೆಂಟ್ ಅವರು.
ಅವತ್ತು ನೂರಾರು ಜನ ಗೊಲ್ಲಲ್ಲಿ ಬಂದು ಎಲ್ಲ MLA ಬಂದು ಅಲ್ಲಿ ಇವತ್ತು ಜಾಗ ಇಲ್ಲೇ ಜಾಗ ಅಂತ JCB 5 hour ಬಿಟ್ಟು ನಾವು ಕ್ಲೀನ್ ಮಾಡಿಸಿದ್ದೆವು.
ಸರ್, ಇದೆಲ್ಲ ನನಗೆ ಗೊತ್ತಿಲ್ಲ ವಿಚಾರ.
ಗಿಡಗಲಾಟೆ ಇತ್ತು.
ಅವತ್ತು ಬಂದಾಗ ಆಯ್ತು ಮಾತಾಡೋಣ ಅಂತ ಹೋದ್ರು. ಅದಾದ್ಮೇಲೆ DC ಸಾಹೇಬ್ರ ಹತ್ರ ನಾವು ಹೋಗಿದ್ದೀವಿ. ಮೇಡಮ್ ಇವರು ತಹಸೀಲ್ದಾರ್ ಮೇಡಮ್ ಬಂದಿದ್ರು. DC ಸಾಹೇಬ್ರು ಕೊನೆಗೆ ಹಿಸಾಬ್ ಕ್ಯಾಪ್ ಎಲ್ಲ ಓಪನ್ ಮಾಡಿಬಿಟ್ಟು ನೋಡ್ಬಿಟ್ಟು ಸರಿ ಆಯ್ತು, ಅವರಿಗೂ ಲ್ಯಾಂಡ್ ಕೊಡಿಸ್ತೀನಿ ನೋಡೋಣ, ನಿಮಗೂ ಬೇಕಿದ್ರೆ ಎಕ್ಸ್ಟ್ರಾ ಲ್ಯಾಂಡ್ ಕೊಡಿಸ್ತೀನಿ, ನಮ್ಮ ತೊಂದರೆ ಇಲ್ಲ, ಆ ಗಲಾಟೆ ಒಂದು ಮಾಡ್ಕೋಬೇಡಿ ಅಂತ ಅವರು ಹೇಳಿದ್ದಾರೆ. ಬಟ್ ಆಮೇಲೆ ಅದು ಮುಂದುವರೆದಿಲ್ಲ ಸರ್. ನೀವೇನೇ ಇದ್ರು ನಮಗೊಂದು ರೈಟಿಂಗಲ್ಲಿ ಕೊಡ್ಸಿದ್ರೆ ಗೌರ್ಮೆಂಟ್ ಲೆವೆಲಲ್ಲಿ, ಯಾಕಂದ್ರೆ ನಾವು ಡಿಪಾರ್ಟ್ಮೆಂಟ್ ಬರ್ತೀವಿ, ತಾವು ಸರ್ ತಾವು.
ನಂಬರ್ 134ರಲ್ಲಿ 2014, 13, 14, 15ರಲ್ಲಿ ಈ ಸರ್ವೇಗೆ KEBಗೂ ಮತ್ತು ಗೊಲ್ಲಹಳ್ಳಿ ಸ್ಮಶಾನಕ್ಕೋಸ್ಕರಾಗಿ ಮಂಜೂರಾಗಿದೆ. 2 ಎಕರೆ ಮಂಜೂರು ಸ್ಮಶಾನಕ್ಕಾಗಿದೆ, 10 ಎಕರೆ PTCL, KPTCLಗಾಗಿದೆ. ಇದು ಸ್ವಲ್ಪ ತಕಲಿತ್ತು. ಈಗ ತಹಸೀಲ್ದಾರ್ ಮೇಡಮು, MLA madam ಒಂದು 8 ತಿಂಗಳಿಂದ ಬಂದು ನಾವು ಸರ್ವೆ ಮಾಡಿ ಅದನ್ನೆಲ್ಲ ಗುರುತಿಸಿ ಸರ್ವೆ ಸ್ಕೆಚ್ ಸಮೇತ ಮಾಡಿಸಿ ಎಲ್ಲನೂ ನಾವು ಹಸ್ತಾಂತರ ಮಾಡಿದ್ದೀವಿ. ಹಸ್ತಾಂತರ ಮಾಡಿ ಪಂಚಾಯತ್ ಆಫೀಸ್ಗೆ ಹಸ್ತಾಂತರ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ದೀವಿ. 10 ವರ್ಷದಿಂದ ನಾವು ಇದುವರೆಗೂ ಯಾವುದೇ ಸ್ಮಶಾನದಲ್ಲಿ ಒಂದು ಏನಾದ್ರು ಹಾಕಿರಲಿಲ್ಲ. ಈಗ ಸರ್ವೆ ಮಾಡಿ ಇವಾಗ ಯಾರೋ ತೀರೋಗಿರೋದನ್ನು ಈಗ ಸ್ಮಶಾನದಲ್ಲಿ ಹೆಣ ಹಾಕೋದಕ್ಕೆ ಅಡ್ಡಿಪಡಿಸಿದ್ರು, ಚಾಲು ಆಯಿತು. ಎಲ್ಲ ಕ್ಲಿಯರ್ ಮಾಡಿ ಇದು ಮಾಡಿದ್ದೀವಿ.
ಈಗ ಕೆ.